ಸೊ ಅಂಥ ಗಡಿಯಾರ ಕಟ್ಟು ಮುಗಿದ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾತ್ಮ ಗಾಂಧಿ ಕೈಲಿ ಅದನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅಂತ. ನೋಡಿ, ಮೈಸೂರಲ್ಲಿ ಒಬ್ಬ ಮಹಾರಾಜ ಇದ್ದಾನೆ, ಆ ಮನುಷ್ಯ ಏನು ಆಳ್ವಿಕೆ ಕೊಡ್ತಾ ಇದ್ದಾನೆ ನಮ್ಗೆ, ಅಂತ ಆಳ್ವಿಕೆ ಬ್ರಿಟಿಷರು ಕೊಟ್ಟಿದ್ದೇ ಆದ್ರೆ ನಾವು ಬ್ರಿಟಿಷನ್ನ ದೇಶ ಬಿಟ್ಟು ಹೋಗಿ ಅಂತ ಹೇಳಲ್ಲ. ಮೇಂಟೆನೆನ್ಸ್ ಯಾರ ಹತ್ರ ಇತ್ತು? ಕಾರ್ಪೊರೇಷನ್ ಅಲ್ಲಿ ಇತ್ತು. ಕಾರ್ಪೊರೇಷನ್ ಅವರು ಮೇಂಟೈನ್ ಮಾಡ್ಲಿಲ್ಲ, ನೆಗ್ಲಿಜೆನ್ಸ್. ಮೇಲೆ ಗಡಿಯಾರ ನಿಂತು ಹೋಯ್ತು. ಸೊ ಅಂತ ಗಡಿಯಾರ ಆ, ಕಟ್ಟು ಮುಗಿದ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾತ್ಮ ಗಾಂಧಿ ಕೈಲಿ ಅದನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅಂತ. ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ Gandhi was here in Mysuru. ಬಂದು ಟೌನ್ ಹಾಲ್ನಲ್ಲಿ ಭಾಷಣ ಮಾಡಿ, ಅಲ್ಲಿಂದ ಜಗನ್ಮೋಹನ್ ಪ್ಯಾಲೇಸಲ್ಲಿ ವಿಶೇಷವಾದ ಲೇಡೀಸ್ ವಿಂಗ್ದು ಒಂದು ಮೀಟಿಂಗು ಹೋಗಿ ಅಲ್ಲಿಂದ ಮಾತಾಡಿ, ಆಮೇಲೆ ನಾಲ್ವಡಿ ಕೃಷ್ಣರಾಜ ಮನೆಯವ್ರು ಊಟಕ್ಕೆ ಹೋಗ್ತಾರೆ ಅಲ್ಲಿಂದ. ಸೊ ಅವ್ರಿಗೆ ಅವ್ರಿಗೆ ಬಾಂಧವ್ಯ ಚೆನ್ನಾಗಿತ್ತು. ನೋಡಿ, ಇಲ್ಲೂ ಒಂದು ಹೆರಿಟೇಜ್ ಹೇಗಿದೆ ಅಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗಾಂಧಿಯನ್ನ ಮನೆಗೆ ಊಟಕ್ಕೆ ಕರೆದ್ರೆ ಅರಮನೆಗೆ ಎಲ್ರೂ ಅವತ್ತು ಇನ್ನು ಏನು ಖಾದಿ ಬಟ್ಟೆ ಅರಮನೆಯಲ್ಲಿ, ಕೂಲಿ ಕೆಲಸಗಾರನಿಂದ ಕುದುರೆ ಓಡಿಸೋನಿಂದ ಹಿಡಿದು ಮಹಾರಾಜರವರೆಗೂ ಎಲ್ಲರೂ ಖಾದಿ ಬಟ್ಟೆ. ಎಂಥ ಒಳ್ಳೆ ಗೆಸ್ಚರ್ ಅಂತಂದ್ರೆ ಗಾಂಧಿ ವಾಸ್ ಸೋ ಹ್ಯಾಪಿ. ಅದು ಮನಸ್ಸಲ್ಲಿತ್ತು. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಗಾಂಧಿಗೆ ಹೇಳ್ ಕಳ್ಸಿದ್ರು. Gandhi was in Bengaluru. ಮೈಸೂರಿಗೆ ಐದು ಜರಿ ಐದು ಸರಿ ಬಂದಿದ್ದಾರೆ, ಬೆಂಗಳೂರಿಗೆ ಒಂದು ಹತ್ತು ಹನ್ನೆರಡು ಸಾರಿ ಬಂದಿದ್ದಾರೆ ಮಹಾತ್ಮ ಗಾಂಧಿ. ಅವ್ರಿಗೆ ಆರೋಗ್ಯ ಕೆಟ್ಟ ಹೋದಾಗ ನಂದಿ ಹಿಲ್ಸಲ್ಲಿ ಅರವತ್ತೈದು ದಿವಸ ಇದ್ರು ಗಾಂಧಿ. ಆರೋಗ್ಯ ಸರಿ ಹೋದ್ರು, ಡಾಕ್ಟರ್ ಹೇಳಿದ್ರು ನೀನು ಹಿಲ್ ಸ್ಟೇಷನ್ ಬಿಟ್ಟು ಎಲ್ಲೂ ಹೋಗಬೇಡ ಅಂತ. He was there for sixty five days. ಅದೆಲ್ಲ ಗಾಂಧಿಗೆ ಸಂಬಂಧಪಟ್ಟಿದ್ದ ವಿಷಯ, ಬಿಟ್ಬಿಡೋಣ. ಇಲ್ಲಿ ಆ ಜಾಗದಲ್ಲಿ ಏನಾಯ್ತು ಅಂತಂದ್ರೆ, ಗಾಂಧಿಗೆ ಆ ರೆಪ್ರೆಸೆಂಟೇಟಿವ್ಸ್ ಹೋಗಿ ಗಾಂಧಿ ಮಹಾರಾಜರು ಕೊಟ್ಟಿರ್ತಕ್ಕಂಥ ಪತ್ರ ಕೊಟ್ಟರು. ಗಾಂಧಿ ಹೇಳಿದ್ರು, ಇಲ್ಲ ನಾನು ಈಗ ತಾನೇ ಮೈಸೂರು ಪ್ರೋಗ್ರಾಮ್ ಮುಗಿಸಿದ್ದೀನಿ, ನನಗೆ ಬರೋಕ್ಕಾಗಲ್ಲ, ನಾನು ಮಡಿಕೇರಿ ಆ ಕಡೆ ಈ ಕಡೆ ಹೋಗಬೇಕು, ನನ್ನ ಕಾರ್ಯಕ್ರಮಗಳು ಬೇರೆ ಇದ್ದಾವೆ, ಬರಲ್ಲ. So the people went there, ಅವರು ಡಿಸಪಾಯಿಂಟೆಡ್. ಏನು ಮಾಡೋದು ಅಂತ ಯೋಚನೆ ಮಾಡಿ ಮಹಾರಾಜರಿಗೆ ಕಮ್ಯುನಿಕೇಟ್ ಮಾಡ್ತಾರೆ ವಿಷಯನ. ಅದೇ ಸಮಯಕ್ಕೆ ಮಹಾತ್ಮ ಗಾಂಧಿನ ಭೇಟಿಯಾಗಕ್ಕೆ ಡೆಲ್ಲಿಯಿಂದ ಮೋತಿಲಾಲ್ ನೆಹರು ಬಂದಿರ್ತಾರೆ. ಕಾರಣ ಏನು ಅಂದರೆ, ಅಲ್ಲಿ ದೆಹಲಿ ಗಾಂಧಿ ಇದು ಮೋತಿಲಾಲ್ ನೆಹರು ಲಂಡನ್ನಲ್ಲಿ ಒಂದು ಕೇಸ್ಗೆ ಹೋಗ್ಬೇಕಾಗಿರುತ್ತೆ, ಇಂಟರ್ನ್ಯಾಷನಲ್ ಕೋರ್ಟಲ್ಲಿ ಅಪಿಯರ್ ಆಗಬೇಕು. To get the proper information ಅಲ್ಲಿಂದ ಗಾಂಧಿನ ಮೀಟ್ ಮಾಡಕ್ಕೆ ಬಂದಿದ್ದಾರೆ. ನೋಡಿ, ಇವತ್ತು ನಮ್ಮ ಲಾಯರ್ಗಳು ಎಲ್ಲ ಏನಂದ್ರೆ ಹೆಂಗೆ ಮಾತಾಡ್ತಾರೆ, ಆದರೆ ಈ ಮನುಷ್ಯನ ಒಂದು ಅಡ್ವೈಸ್ ತಗೋಬೇಕಾಗಿ ಬರ್ತದೆ. ಯಾರಿಗೆ? ಮೋತಿಲಾಲ್ ನೆಹರುಗೆ. ಅವರು ಆ ಒಂದು ಕಷ್ಟ ಜರ್ನಿನೂ, ಅವಾಗ ಅಷ್ಟು ಸುಲಭವಾಗಿ ಏರೋಪ್ಲೇನು ಅದು ಇದು ಸಿಗ್ತಾ ಇರಲಿಲ್ಲ, ಆದರೂ ಬಂದು ಗಾಂಧಿನ ಭೇಟಿ ಮಾಡ್ತಾರೆ. ಅದನ್ನ ಅಪರ್ಚುನಿಟಿ ಗಾಂಧಿ ನೋಡ್ಕೊಂಡ್ಬಿಟ್ಟು, ಯಾಕೆ ನೀನು ಮೈಸೂರಿಗೆ ಹೋಗಿ ಇನಾಗ್ರೇಷನ್ ಮಾಡಬಾರ್ದು?
ಅವರು ಒಪ್ಪಲ್ಲ. ಮೋತಿಲಾಲ್ ನನಗೆ ಯಾರೂ ಗೊತ್ತಿಲ್ಲ, ಮೈಸೂರಲ್ಲಿ ಏನೂ ಗೊತ್ತಿಲ್ಲ, ಮಹಾರಾಜರ ಪರಿಚಯನೂ ಇಲ್ಲ, ಬೇಡ, ಪರಿಚಯ ನಾನು ಮಾಡ್ಕೊಡ್ತೀನಿ, ಪತ್ರ ನಿಂಗೆ ಕಳಿಸ್ಕೊಡ್ತೀನಿ, ನೀ ಹೋಗ್ಬೇಕು ಮೈಸೂರಿಗೆ ಅಂತ. ಆದರೂ ಅವರು ಒಪ್ಪಲ್ಲ. ಆಗ ಗಾಂಧಿ ಎರಡು ಮಾತು ಹೇಳಿದ್ದಾರೆ. It should be record, it should recorded, youngsters should know about this. ನೋಡಿ, ಮೈಸೂರಲ್ಲಿ ಒಬ್ಬ ಮಹಾರಾಜ ಇದ್ದಾನೆ, ಆ ಮನುಷ್ಯ ಏನು ಆಳ್ವಿಕೆ ಕೊಡ್ತಾ ಇದ್ದಾನೆ ನಮಗೆ, ಅಂತ ಆಳ್ವಿಕೆ ಬ್ರಿಟಿಷರು ಕೊಟ್ಟಿದ್ದೇ ಆದ್ರೆ ನಾವು ಬ್ರಿಟಿಷರನ್ನ ದೇಶ ಬಿಟ್ಟು ಹೋಗಿ ಅಂತ ಹೇಳಲ್ಲ. Number one. Number two, ಆ ರಾಜ ರಾಜನೂ ಹೌದು, ಋಷಿನೂ ಹೌದು. ನಾನು ಅದಕ್ಕೆ ಅವನು ರಾಜ ಋಷಿ ಅಂತ ಕರೆದಿದ್ದೀನಿ, ಅವ್ರನ್ನ ಹೋಗಿ ಭೇಟಿ ಮಾಡಬೇಕು ನೀನು ಅಂತ ಗಾಂಧಿ ಇವ್ರಿಗೆ ಹೇಳ್ತಾರೆ, ಮೋತಿಲಾಲ್ ನೆಹರುಗೆ. ಒಪ್ಕೋತಾರೆ. ಮೋತಿಲಾಲ್ ನೆಹರು ಬಂದು ನೈನ್ಟೀನ್ ಟ್ವೆಂಟಿ ಸೆವೆನಲ್ಲಿ ಇಬ್ಬರೂ ಭಾಷಣ ಮಾಡಿದ್ದು ರೆಕಾರ್ಡ್ಗಳು ನಿಮಗೆ ಬೇಕು ಅಂದರೆ ನಮ್ಮ ಪತ್ರಗಾರ ಇಲಾಖೆಯಲ್ಲಿ ಇದೆ ಎರಡೂವೆ. ಅಲ್ಲಿ ಭಾಷಣ ಮಾಡಿದ ಮೇಲೆ ಮೋತಿಲಾಲ್ ನೆಹರೂನ ಕರ್ಕೊಂಡು ಇದಕ್ಕೆ ಬರ್ತಾರೆ, ನಮ್ಮ ಪ್ರಜಾಪ್ರತಿನಿಧಿ ಸಭಾ. ಅಲ್ಲಿ ಬಂದು ಮೋತಿಲಾಲ್ ನೆಹರು ಸ್ಪೀಚ್ ಮಾಡಿ ವಾಪಸ್ ಡೆಲ್ಲಿಗೆ ಹೋಗ್ತಾರೆ ಅವರು. ಸೊ ಇದು ಪೂರ್ತಿ ಕಾರ್ಯಕ್ರಮದಲ್ಲಿ ಇನಾಗ್ರೇಷನ್ನು ಹಿಸ್ಟ್ರಿ. ಬಟ್ ಕಟ್ಟದ ಮೇಲೆ ಏನಾಯ್ತು, ಮೇಂಟೆನೆನ್ಸ್ ಕಾರ್ಪೊರೇಷನ್ಗೆ ಕೊಟ್ಟರು. ಇವರೇ ಮಾಡಿದ್ದು, ಮೋತಿಲಾಲ್ ನೆಹರೂನೇ. ಮೋತಿಲಾಲ್ ನೆಹರು ಮತ್ತೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಜೊತೆಲೇ ಮಾಡಿದ್ದು. ನಾನು ಅದೇ ಹೇಳಿದ್ನಲ್ಲ, ಇಬ್ರು ಸ್ಪೀಚ್ ಮಾಡಿದಾರಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾತಾಡಿರೋದು ಒಂದು ಎಂಟತ್ತು ಸಾಲು ನನ್ನ ಹತ್ರ ಇದೆ. ಸೊ ಇದು ಅದರ ಹಿಸ್ಟ್ರಿ. ಅದಾದ್ಮೇಲೆ ಮೇಂಟೆನೆನ್ಸ್ ಯಾರ ಹತ್ರ ಇತ್ತು? ಕಾರ್ಪೊರೇಷನ್ನಲ್ಲಿತ್ತು. ಕಾರ್ಪೊರೇಷನ್ನವರು ಮೇಂಟೈನ್ ಮಾಡಲಿಲ್ಲ, ನೆಗ್ಲಿಜೆನ್ಸ್. ಮೇಲೆ ಗಡಿಯಾರ ನಿಂತು ಹೋಯ್ತು, ನೋಡ್ಕೊಳ್ಳೋಕೆ ಒಬ್ಬನ ಅಪಾಯಿಂಟ್ ಮಾಡ್ಕೊಂಡಿದ್ರು, ಅವನಿಗೆ ವಯಸ್ಸಾಗೋಯ್ತು, ಅವನು ದಪ್ಪ ಬೇರೆ ಆಗ್ಬಿಟ್ಟ, ಹೋಗೋಕ್ಕಾಗಲ್ಲ, ಬಿಟ್ಬಿಟ್ಟ. ಮಗ ಮಾಡ್ತಾ ಇದ್ದ ಸ್ವಲ್ಪ ದಿವಸ, but the salary was so ಇದು ಕಡಿಮೆ, ಆ ಸಂಬಳ ಕಡಿಮೆ ಇದ್ದಿದ್ರಿಂದ ಹುಡುಗ, ಇತ್ತಿನ ಹುಡುಗರು ಗೊತ್ತಲ್ಲ, ಬಿಟ್ಬಿಟ್ಟ ಹೋಗೋದು. ಅದು ಕೆಟ್ಟ ಹೋಯ್ತು, ನಿಂತೆ ಹೋಗಿದೆ ಗಡಿಯಾರ. ಗಡಿಯಾರ ನಿಂತು ಹೋಯ್ತಲ್ಲ, ಹಾಳಾಗಿ ಹೋಗ್ಲಿ, ಸ್ಟ್ರಕ್ಚರ್ ವೀಕ್ ಆಗೋಕೆ ಶುರುವಾಯ್ತು, ಮೇಲೆಲ್ಲ ಕ್ರ್ಯಾಕ್ ಬರೋಕೆ ಶುರುವಾಯ್ತು. ಆಮೇಲೆ ಏನಾಯ್ತು, ಅದನ್ನ ಕಾರ್ಪೊರೇಷನ್ನವರು ಶಿಲ್ಪಾನಾಗ್ ಬಂದರು ಅಂತ ಹೇಳಿದ್ನಲ್ಲ ಮೇಡಮ್, ತಕ್ಷಣ ಮೂವತ್ತೆಂಟು ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು ಫಾರ್ ಕನ್ಸರ್ವೇಷನ್. ಅದು ಕನ್ಸರ್ವೇಷನ್ನು ತಕ್ಷಣಕ್ಕೆ ತಗೊಳ್ಳೇ ಇಲ್ಲ ಕಾರ್ಪೊರೇಷನ್ನು. ಅದನ್ನು ಅವರು ಅಲ್ಲಿ ಯಾರೂ ಇಲ್ಲ ಕಾರ್ಪೊರೇಷನಲ್ಲಿ, ಕನ್ಸರ್ವೇಷನ್ ಮಾಡುವಂಥ ಇಂಜಿನಿಯರ್ಗಳೇ ಇಲ್ಲ, ಇವತ್ತೂ ಇಲ್ಲ. ಅವ್ರಿಗೇನಿದ್ರು ಹೆರಿಟೇಜ್ ಕನ್ಸರ್ವೇಷನ್ ಅಂದರೆ ಒಂದೇ ಗೊತ್ತಿರೋದು, ಡೆಮಾಲಿಷನ್ ರೀಕನ್ಸ್ಟ್ರಕ್ಟ್ ಅದೊಂದೇ ಗೊತ್ತಿರೋದು, ರೆಸ್ಟೋರೇಷನ್ ಗೊತ್ತೇ ಇಲ್ಲ. ಸೊ ಅದಕ್ಕೆ ಏನು ಮಾಡಿದ್ರು, ಹೆರಿಟೇಜ್ ಡಿಪಾರ್ಟ್ಮೆಂಟಿಗೆ ಕೊಡೋಣ ಅಂತ ಆರ್ಕಿಯಾಲಜಿಗೆ ಕೊಟ್ಟರು. ಆರ್ಕಿಯಾಲಜಿಯವರು ಟೆಂಡರ್ ಕರೆದು ಯಾರಿಗೋ ಒಬ್ಬನಿಗೆ ಕೊಟ್ಟರು. ಆ ಮನುಷ್ಯ ಸರಿಯಾಗಿ ಕನ್ಸರ್ವೇಷನ್ ಮಾಡಲಿಲ್ಲ.
ನಾವು ಮೇಲೆ ಹೋದಾಗ ಗಾರೆ ಬಿದ್ದಿತ್ತು. ಆ ಗಾರೆನ ತಂದುಬಿಟ್ಟು ಲ್ಯಾಬ್ ಇದೆ ಮೈಸೂರಲ್ಲಿ, ಇದನ್ನು ಟೆಸ್ಟ್ ಮಾಡೋಂಥ ಲ್ಯಾಬು ಗೌರ್ಮೆಂಟ್ ಆಫ್ ಇಂಡಿಯಾದ್ದು, ಇಂಡಿಯಾದಲ್ಲಿ ಎರಡೇ ಇರೋದು. ಒಂದು ರೀಜನಲ್ ಕನ್ಸರ್ವೇಷನ್ ಲ್ಯಾಬೊರೇಟರಿ ಸಿದ್ಧಾರ್ಥ ಲೇಔಟಲ್ಲಿದೆ, ಇನ್ನೊಂದು ಲಕ್ನೋದಲ್ಲಿದೆ. ಸೊ ಅದನ್ನು ತಂದು ನನಗೆ ಪರಿಚಯ ಇದ್ರು ಅವ್ರಿಗೆ ಕೊಟ್ಟು ಅದು ಲಕ್ನೋಗೆ ಹೋಗಿ ಅನಾಲಿಸಿಸ್ ಮಾಡಿ ಏನೇನು ಮಿಕ್ಸ್ಚರ್ ಇದೆ ಅಂತ ಕೊಟ್ಟರು. ಅದ್ರ ಪ್ರಕಾರ ಮಾಡಿದರೆ ಕನ್ಸರ್ವೇಷನ್ ಸರಿ ಇರ್ತಾ ಇತ್ತು. ಇವ್ರೇನು ಮಾಡಿದ್ರು, ಕನ್ಸರ್ವೇಷನ್ ಮಾಡುವವರು ಬೇಕಾಬಿಟ್ಟಿ ಮಾಡಿಬಿಟ್ರು. ಮೂರು ಪಾಯಿಂಟ್ ಹೇಳ್ತೀನಿ ನೋಡಿ. ಅಲ್ಲಿ ಒಂದು ಬ್ಲೂ ಕಲರ್ದು ಫೌಂಟನ್ ಥರ ಲೈಟ್ ಇತ್ತು. ಆ ಲೈಟು ಒಂದು ಕಡೆಯಿಂದ ಕೆಳಗಡೆಯಿಂದ ಪ್ರಾರಂಭ ಬಂದು ಹರಡ್ಕೊಳ್ಳೋದು ಮೇಲೆ, ಅದಕ್ಕೆ ಫೌಂಟನ್ ಬಿದ್ದಂಗೆ ಕಾಣ್ತಾ ಇತ್ತು ನೋಡಿದವ್ರಿಗೆ ದೂರದಿಂದ. ಅದನ್ನ ಕಿತ್ತಾಕ್ಬಿಟ್ರು, ಇನ್ನೂ ಹಾಕಿಲ್ಲ ಇವತ್ತಿಗೂ. ಕನ್ಸರ್ವೇಷನ್ ಮಾಡಬೇಕಾದ್ರೆ ಮೇಲ್ಗಡೆ ಸಣ್ಣ ಸಣ್ಣ ನಾಲ್ಕು ಕಳಸಗಳಿದ್ವು. ನಾವು ಮೇಲೆ ಹತ್ತಬೋದು ಅಂತ ಹೇಳದ್ನಲ್ಲ, ಕಾರ್ನರಲ್ಲಿ ನಾಲ್ಕು ಕಳಸಗಳಿದ್ವು. ಒಂದು ಬಿದ್ದೋಗಿತ್ತು, ಅದೊಂದು ಹಾಕ್ರಪ್ಪ ಅಂದ್ರೆ ಮೂರು ತೆಗೆದ್ಬಿಟ್ರು. ಇದು ಕನ್ಸರ್ವೇಷನ್ ಅವ್ರು ಮಾಡಿದ್ದು. ಆಮೇಲೆ ಅದಕ್ಕೆ ಒಂದು ಏನು ಕಾಪರ್ ವೈರ್ ಇದೆ, ಟಾಪ್ ಟು ಬಾಟಮ್ ಆ ಕಾಪರ್ ವೈರು ಎರಡು ಇಂಚು ಅಗಲ, ಒಂದು ಅರ್ಧ ಇಂಚು ದಪ್ಪ, ಪೂರ್ತಿ ಭೂಮಿಯೊಳಗೆ ಅದನ್ನು ಬಿಟ್ಟಿದ್ದಾರೆ. ಅದು ಏನು ಗ್ರೌಂಡಿಂಗ್ ವೈರ್, ಅದು ಸಿಡಿಲು ಹೊಡಿಬಾರ್ದು ಅಂತ. ಅದನ್ನ ಯಾರೋ ಒಂದು ಇಪ್ಪತ್ತ್ ಮೂವತ್ತಡಿ ಮೇಲ್ಗಡೆ ಕತ್ತರಿಸ್ಕೊಂಡು ಕಾಪರ್ ತೊಗೊಂಡೋಗ್ಬಿಟ್ಟಿದ್ದಾನೆ ನೋಡಿ. ಅದನ್ನ ಫೈಂಡ್ ಔಟ್ ಮಾಡಿ ಅದನ್ನ ಮಾಡು ಅಂದ್ರೆ ಕನ್ಸರ್ವೇಷನ್ ಮಾಡಿದವ್ರು ಮಾಡೇ ಇಲ್ಲ. ಇದು ನಮ್ಮ ಕನ್ಸರ್ವೇಷನ್ ಡಿಪಾರ್ಟ್ಮೆಂಟ್ನವ್ರು ಮಾಡೋ ಕೆಲಸ. ಅಂದ್ರೆ ನೋಡಿ, ಅವನಿಗೆ ಕನ್ಸರ್ವೇಷನ್ ಮಾಡಿಯೇ ಅಭ್ಯಾಸ ಇಲ್ಲ ಅಂತವನೊಬ್ಬನ ಕಾಂಟ್ರಾಕ್ಟ್ ಕೊಟ್ಬಿಟ್ರು. ಏನಾಯ್ತು ಅಂದ್ರೆ ಮೂರು ಮಿಸ್ಟೇಕು. ಒಂದು ಫೌಂಟನ್ ಕಿತ್ತಾಕಿದ್ದು, ಇನ್ನೊಂದು ನಾಲ್ಕು ಮೂಲೆಯಲ್ಲಿ ನಾಲ್ಕು ಕಳಸಗಳಿದ್ವು, ಆ ಕಳಸಗಳನ್ನ ತೆಗೆದಿದ್ದು, ಮೂರನೇದು ಆ ಕಾಪರ್ ವೈರ್ ಹಾಕ್ಲೇ ಇಲ್ಲ. ಸೊ ನಾನು ಕೇಳೋಷ್ಟು ಕೇಳದೆ ಕೇಳಲಿಲ್ಲ, ಮೀಡಿಯಾದವ್ರನ್ನ ಕರ್ಕೊಂಡೋಗಿ ಹೇಳಕ್ ಶುರು ಮಾಡಿದೆ. ಆಮೇಲೆ ಏನಾಯ್ತು, ಕಾರ್ಪೊರೇಷನ್ ಕಮಿಷನರ್ನೇ ಕರ್ಕೊಂಡೋದೆ, ಈಗ ಇದಾರಲ್ಲ ಅವ್ರನ್ನೂ ಕರ್ಕೊಂಡೋದೆ, ಶರೀಫ್ ಅವ್ರ ಹೆಸರೇನು ಈಗ, ಹಾಂ ಅವರನ್ನು ಕರ್ಕೊಂಡೋದೆ ಮೊನ್ನೆ. ನೋಡಿ ಸರ್ ಈ ಥರ ಮಾಡಿದ್ದಾರೆ, ಸರಿಯಾಗಿ ಮಾಡಿಲ್ಲ ಅಂತ. ಈಗ ಮೊನ್ನೆ ಹೆರಿಟೇಜ್ ವಾಕ್ ಆದಾಗ ಹೋಗ್ತೀನಿ, ನಾಲ್ಕು ಮೂಲೆಗೂ ಕಳಸಗಳು ಹಾಕಿದ್ದಾರೆ, ಆ ವೈರ್ ಹಾಕಿದ್ದಾರೆ, ವೈರ್ ಕಾಪರ್ ವೈರ್ ಹಾಕಿ ಕೆಳಗೆ ತಂದು ಗ್ರೌಂಡಿಂಗ್ ಮಾಡಿದ್ದಾರೆ. ಇದಕ್ಕೆ ನಾವು ಮತ್ತೆ ಮತ್ತೆ ಬಂದು ಕೇಳಬೇಕಾ ಇವ್ರನ್ನ? ಇಲ್ಲ, ಹಳೆ ಕಾಪರ್ ಇದ್ದಂಗಿಲ್ಲ.
ಏನೋ ಒಂದು ಗ್ರೌಂಡಿಂಗ್ ವೈರ್ ಬೇಕು, ಕಾಪರ್ದು ಯಾವುದೋ ಒಂದು ಹಾಕಿದ್ದಾರೆ, ತಂದು ಹಾ ಹಾಕಿದ್ದಾರೆ, ಕೆಳಗಡೆ ಹಾಕಿದ್ದಾರೆ. ಅಷ್ಟೊಂದೇನೋ ಇದೆಲ್ಲ ಕಾಂಟ್ರಿಬ್ಯೂಷನ್ ಮಹಾರಾಜರು ಒಂದು ಸ್ವಲ್ಪನೂ ಕೊಟ್ಟಿಲ್ಲ ಅಂತ ಹೇಳಿದ್ನಲ್ಲ, ಎಂಪ್ಲಾಯೀಸೇ ಕೊಟ್ಟಿರೋ ದುಡ್ಡದು. ಗಡಿಯಾರ ಕಟ್ಟಬೇಕು ಅಂತ ಅವ್ರ ಮನಸ್ಸಲ್ಲಿ ಇತ್ತು. ರೋಮನ್ ಸ್ಟೈಲಲ್ಲಿ ರೋಮನ್ ಆರ್ಕಿಟೆಕ್ಚರ್ ತಗೊಂಡು ಒಂದು ಫ್ರೀ ಸ್ಟ್ಯಾಂಡಿಂಗ್ ಗಡಿಯಾರ ಕಟ್ಟಿದ್ರೆ ಅದು ಎಲ್ಲರಿಗೂ ಉಪಯೋಗ ಆಗತ್ತೆ, ಊರಿನವ್ರಿಗೆಲ್ಲ. ಆ ಗಂಟೆ ಹೊಡೆಯುತ್ತಲ್ಲ ಮೇಡಮ್, ಅದು ಬಹಳ ಮುಖ್ಯ. ಅದಕ್ಕಿಂತ ಜೊತೆನಲ್ಲಿ ಎಲ್ಲರಿಗೂ ಎಚ್ಚರಿಕೆ.